ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನಾಚರಣೆ ಚಳ್ಳಕೆರೆ. ದೇಶ ಕಂಡ ಮಹಾನ್ ಹೋರಾಟಗಾರ, ಉಪ್ಪಿನ ಸತ್ಯಾಗ್ರಹದ ಪಿತಾಮಹ, ಅಹಿಂಸೆಯನ್ನ ಖಂಡಿಸಿ ರಾಷ್ಟ್ರದ ಜನತೆಗೆ ಏಕತೆ ಮನೋಭಾವನೆ ಬೆಳೆಸಿ ಎಲ್ಲ ಸಮುದಾಯಗಳ ದಾರಿದೀಪವಾದ ಮಹಾನ್ ಚೇತನ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನವನ್ನ ಇಂದಿನ ಯುವ ಪೀಳಿಗೆ ಮಹಾತ್ಮರ ರೂಪರೇಷೆಗಳು ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಅಭಿಪ್ರಾಯಪಟ್ಟರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಅವರು, ನಮ್ಮ ಭಾರತ ದೇಶ ಇಂದು ಸುಭಿಕ್ಷೆಯಿಂದ ಇರಬೇಕೆಂದರೆ ನಮ್ಮ ದೇಶದ ಹಲವಾರು ಮಹನೀಯರು ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ನೀಡಿದರು. ಮಹಾತ್ಮ ಗಾಂಧೀಜಿಯವರು ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದೇ ದಿನಾಂಕದಲ್ಲಿ ಹುಟ್ಟಿ ವಿಶ್ವ ಭೂಪಟದಲ್ಲಿ ಮರೆಯಲಾಗದ ಕೊಡುಗೆಯನ್ನ ಕೊಟ್ಟು ರಾಷ್ಟ್ರದ ನೆಮ್ಮದಿಗೆ ಏನೆಲ್ಲ ಚಿಂತನೆಯನ್ನ ಮಾಡಿ ರಾಷ್ಟ್ರದ ರಕ್ಷಣೆಗೆ ಜೈಲುವಾಸ ಸೇರಿ ತಮ್ಮ ಜೀವನವನ್ನ ರಾಷ್ಟ್ರಕ್ಕೋಸ್ಕರ ಚಿಂತಿಸಿ ಜೀವ ಬಲಿ ದಾನ ಮಾಡಿಕೊಂಡಿದ್ದಾರೆ. ಇಂತಹ ಮಹನೀಯರು ಮತ್ತು ಮಹಾತ್ಮರ ಆದರ್ಶಗಳು ನಾವು ನೀವೆಲ್ಲರೂ ಪಾಲಿಸಿಕೊಂಡು ಹೋದಾಗ ಮಾತ್ರ ನಮ್ಮ ರಾಷ್ಟ್ರಕ್ಕೆ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮರೆಡ್ಡಿ, ತಹಸೀಲ್ದಾರ್ ರೆಹಾನ್ ಪಾಷಾ ಮಾತನಾಡಿದರು. ಡಿವೈಎಸ್ಪಿ ರಾಜಣ್ಣ, ನೇತಾಜಿ ಪ್ರಸನ್ನ ಕುಮಾರ್, ಗದ್ದಿಗೆ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Acharya, N K S T V four news, Challakere.
ಗಾಂಧೀಜಿಯವರ ಗಾಂಧಿ ಜಯಂತಿ ಕಾರ್ಯಕ್ರಮ. ಗಾಂಧಿ.
ಅವರು ಸ್ವಾತಂತ್ರ್ಯವನ್ನ ತಂದು ಕೊಡ್ತಾರೆ. ಆಮೇಲೆ ದುಂಡು ಮೇಜಿನ ಪರಿಷತ್ತಲ್ಲಿ ಏನು ಚರ್ಚೆ ಆಗ್ತದೆ ಅದನ್ನೆಲ್ಲ ಹೇಳಿದ್ರು. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನೆನೆಸಿದ್ದಾರೆ. ಖಂಡಿತವಾಗ್ಲೂ ಇಂಥ ಒಬ್ಬ ಮಹಾತ್ಮರು ಏನು ನಾವು ಅವ್ರನ್ನ ರಾಷ್ಟ್ರಪಿತ ಅಂತ ಕರಿತೀವಿ. ರಾಷ್ಟ್ರಪಿತ ಅಂತ ಹೇಳಿ ಸುಭಾಷ್ ಚಂದ್ರ ಬೋಸ್ ಅವರು ಮೊದಲನೇದಾಗಿ ಅವ್ರನ್ನ ರಾಷ್ಟ್ರಪಿತ ಅಂತ ಕರೀತಾರೆ. ಅದರ ನಂತರ ಸರ್ದಾರ್ ಭಾಯ್ ವಲ್ಲಭಾಯ್ ಪಟೇಲ್ ಅವರು ಅವ್ರನ್ನ ಬಾಪು ಅಂತ ಕರೀತಾರೆ. ರವೀಂದ್ರನಾಥ ಠಾಗೂರ್ ಅವರು ಅವ್ರನ್ನ ಮಹಾತ್ಮ ಗಾಂಧಿ ಅಂತ ಕರೀತಾರೆ. ಇವೆಲ್ಲ ಹೆಸರುಗಳು ಪ್ರಚಲಿತದಲ್ಲಿ ಇದೆ ಮಹಾತ್ಮ ಗಾಂಧಿ ಅವ್ರ ಬಗ್ಗೆ. ಬಹುಶಃ ಅವರು ಇಂಥ ವ್ಯಕ್ತಿ ಪ್ರಪಂಚದಲ್ಲಿ ಹುಟ್ಟಿದಾನ ಅಂತ ಹೇಳಿ ಅದನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿನಲ್ಲಿ ಅದನ್ನ ಮಹಾನ್ ವಿಜ್ಞಾನಿ ಏನು ನಮ್ಮ ಐನ್ಸ್ಟೈನ್ ಅವರು ಹೇಳ್ತಾರೆ. ಇಂಥ ಎಲ್ಲ ವ್ಯಕ್ತಿತ್ವಕ್ಕೆ ಕಾರಣ ಆಗ್ತಾರೆ ಮಹಾತ್ಮ ಗಾಂಧಿ ಅವರು. ಬಹುಶಃ ಅವರು ಕಲಿಯುಗ.